BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಅವ್ರು ಹೇಳ್ತಾರೆ ಕೂಡಿ.
ಪದಾಧಿಕಾರಿಗಳು
ಏನ್ರಿ ಅವ್ರು ಹೇಳ್ತಾರೆ, ನೀವ್ಯಾಕೆ ಹೇಳ್ತೀರಿ? ನೀವ್ಯಾಕೆ ಹೇಳ್ತೀರಿ? ಕೂಡ್ರಿ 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 ಕೂಡ್ರಿ.
ಸರ್, ತಮ್ಮ ಜಿಲ್ಲಾ ತಮ್ಮ ಪದಾಧಿಕಾರಿ ಮಾಡಿರೋದು ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು A one A two A three B J P member ಅವರು ಚಿತ್ತಾಪುರ
ರೇ ಇದು ರೇ ಪೂಜಾರ್, ಪೂಜಾರ್, ರೇ ರೇ Pujar, ಸಭಾನಾಯಕರೇ ನೋಡಿ ಹೇಳಿ ಸರಿಯಲ್ಲ ನೋಡಿ, ನಾ ಹೇಳ್ತೀನಿ.
ಬಿಜೆಪಿ
ರೇ ಪೂಜಾರ, ರೇ
ಸ್ವಲ್ಪ ಬೇರೆ ಕಡೆ ಮಾರಾಟ ಆಗೋದಕ್ಕೆ ಅವಕಾಶ ಆಯಿತು ಅನ್ನೋ ದೃಷ್ಟಿಯಿಂದ ಒಂದು ಹೊಸ ಚಿಂತನೆಯನ್ನು ಮಾಡಿ ಅದಕ್ಕೆ ಬದಲಾಗಿ ಎಣ್ಣೆ, ಕಾಳು, ಉಪ್ಪು, ಸಕ್ಕರೆ ಕೊಟ್ಟು ಅದರ ಮುಖಾಂತರ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಕೊಡೋಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಇಂದಿರಾ ಕಿಟ್ ಕೊಡಬೇಕಂತ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಬಹುತೇಕ ಜನವರಿ ಸಾಧ್ಯವಾದರೆ ಜನವರಿಯಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಿ ಪೌಷ್ಟಿಕ ಆಹಾರ ಕೊಡುವುದರಿಂದ ಅಕ್ಕಿಯನ್ನು ಏನು ದುರ್ಬಳಕೆ ಆಗ್ತಿತ್ತು ಅದನ್ನು ತಡೆಗಟ್ಟಕ್ಕೂ ಆಗ್ತದೆ, ಪೌಷ್ಟಿಕ ಆಹಾರವನ್ನು ಕೊಟ್ಟಕ್ಕಾಗ್ತದೆ. ಈ ಕೆಲಸ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ.
ಸಭಾಪತಿಗಳೇ, ನಾನು ಕೇಳ್ತಾ ಇರೋದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಕಾಯ್ದೆ ತಂದು ಈಗ ಅಕ್ರಮ ನಿರಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಜಾಲ ವ್ಯಾಪಕವಾಗಿದೆ. ಅದನ್ನು ತಡೆಗಟ್ಟೋದಕ್ಕೆ ಈಗಿರುವ ಕಾಯ್ದೆಯಲ್ಲಿ ಸಾಕಾಗ್ತಿಲ್ಲ. ಯಾರು ಅಪರಾಧ ಮಾಡ್ತಾರೆ ಅವರ ಆಸ್ತಿ ಮುಟ್ಗೋಲು ಹಾಕಬೇಕು, ಸರ್ಕಾರಿ ಅಧಿಕಾರಿಗಳೇ ಶಾಮೀಲಾಗಿದ್ರೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು. ಅಂತ ಕಠಿಣ ಕ್ರಮ ತಗೊಂಡ್ರೆ ಮಾತ್ರ ಸಾಧ್ಯ. ಅಕಸ್ಮಾತು ಯಾರು ಫಲಾನುಭವಿಗಳಿದ್ದಾರೆ ಅವರೇ ಮಾರಾಟ ಮಾಡ್ತಾ ಇದ್ರೆ ಅವರಿಗೆ ಅದು ಬೇಕಾಗಿಲ್ಲ ಅಂತಾಯ್ತು. ಅವರ ಅದ್ರ ಬಗ್ಗೆ ಒಂದು ಒಂದು ಪರಿಶೀಲನೆ ನಡೆಸಬೇಕಲ್ಲ. ಅಗತ್ಯ ಇಲ್ಲದೆ ಇದ್ರೂ ನಾವು ಕೊಡ್ತಾ ಇದ್ದೀವಿ ಅಂತ ಅನ್ಸಿದ್ರೆ ನಾವೇ ದುರುಪಯೋಗಕ್ಕೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಹಾಗಿದ್ರೆ ಅದಕ್ಕೇನು ಪರಿಹಾರ? ಅದಕ್ಕೆ ಆ ರೀತಿ ಏನಾದ್ರು ವಿಶೇಷ ಕಾಯ್ದೆಯನ್ನ ತರುವ ಉದ್ದೇಶ ಇದೆಯಾ? ಮತ್ತು ಎಸ್ ಐ ಟಿ ರಚನೆ ಮಾಡ್ತೀರಾ?
ಸಚಿವರು
ಎಸ್ ಐ ಟಿ ಅವಶ್ಯಕತೆ ಇಲ್ಲ, ಇರುವ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ, ಮಾಡ್ತಾ ಇದ್ದೀವಿ. ತೊಂಬತ್ತು ಪರ್ಸೆಂಟ್ ಜನ ಬೇಳೆ ಎಣ್ಣೆ ಕೊಡಬೇಕು ಅಂತ ಹೇಳಿದ್ದಕ್ಕೆ ಈ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ವಿ. ಬಹುತೇಕ ಇನ್ನು ಅಂತೂ ಅಕ್ಕಿ ಮಾರಾಟ ಮಾಡುವಂಥದ್ದು ಆಗಲ್ಲ.
ಅಲ್ಲ, ಅಕ್ಕಿ ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರಾ?
ಸರ್, ಸಿ I D
ಯಾದಗಿರಿ Yadgir
ಅಕ್ಕಿ
ಕೊಟ್ಟಿದ್ದೀರಾ ಸರ್ ತಾವು?
ಕೇಸಲ್ಲಿ
ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರೋ ಅಥವಾ ಅಕ್ಕಿಯನ್ನು ಸೇರಿಸಿ ಬೇಳೆ ಎಣ್ಣೆ ಕೊಡ್ತೀರೋ?
ಅಕ್ಕಿ ಬದಲು
ಮಾನ್ಯ ಸಭಾಪತಿಗಳೇ,
ಆ
ಯಾದಗಿರಿಯಲ್ಲಿ ಇದೇ ಕೇಸು ವಿಷಯದಲ್ಲಿ ನಾವು ಸಿ ಐ ಡಿಗೆ ಇದು ಮಾಡಿದ್ದೀವಿ. ನೀವು ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಆಕ್ಷನ್ ತಗೊಳ್ಳೋದ್ರಲ್ಲಿ ಏನು ಮುಚ್ಚಮರೆ ಇಲ್ಲ, ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿದ್ದೆ. ಸರ್ಕಾರ ಅದರಲ್ಲಿ ವಿಫಲವಾಗಿಲ್ಲ.
ನಾವು ಸರಿಯಾದಂಥ ರೀತಿಯಲ್ಲಿ ಮಾಡೋದಕ್ಕೆ ಇಷ್ಟು ಜನ ಮೇಲೆ ಆಕ್ಷನ್ ತಗೊಳಕ್ಕಾಗಿದೆ. ಅಧಿಕಾರಿಗಳ ಮೇಲೆ ಸಸ್ಪೆಂಡ್ ಮಾಡಿದ್ದೀವಿ, ಅವ್ರ ಮೇಲೆ ಆಕ್ಷನ್ ತಗೊಂಡಿದ್ದೀವಿ. ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿದೆ.
ಸಭಾಪತಿಗಳೇ, ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಅದಕ್ಕೆ ದಾಖಲೆ ಒಂದು ಸನ್ಮಾನ್ಯ
ಆಯ್ತು ಆಯ್ತು ಆಯ್ತು
ಈಗ ನೀವು ಇಷ್ಟೆಲ್ಲ ಆಕ್ಷನ್ ತಗೊಂಡಿದ್ರೆ
ಇಲ್ಲ ಅಧ್ಯಕ್ಷರೇ,
ಆಯ್ತು ಆಯ್ತು
ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಸನ್ಮಾನ್ಯ
ಆಯ್ತು
ಯಾದಗಿರಿನಲ್ಲಿ C I D ತನಿಖೆನೂ
It's so
ಸದಸ್ಯರಿಗೆ
ಇವ್ರೇ,
ಕೊಟ್ಟಿದ್ದಾರೆ.
government has failure.
ಒಂದ್ ನಿಮಿಷ
A one A
ಸಭಾಪತಿಗಳೇ,
ಈಗ ಪದೇ ಪದೇ
two A three ಯಾರಿದಾರಂತ
ಒಂದ್ ನಿಮಿಷ ಕೇಳಿ,
ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ
ರವಿ ಸಾಹೇಬ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಮಾನ್ಯ
ಸರ್ಕಾರ ವಿಫಲ ಆಗಿದೆ.
ಒಂದ್ ನಿಮಿಷ
ಸಭಾಪತಿಗಳೇ,
ಚರ್ಚೆ ಮಾಡ್ಲಿಕ್ಕೆ ಟೈಮ್ ಕೊಡಿ.
ಕೇಳಿ ಕೇಳಿ
ರವಿ ಅಣ್ಣ, ಯಾದಗಿರಿನಲ್ಲಿ ಸಿ I D ಕೊಟ್ಟಿದ್ದೀವಿ.
ಅಲ್ಲ, ಕ್ವಶನ್ ಅವರ್ನಲ್ಲಿ ಈ ರೀತಿಯಾಗಿ ಮಾಡೋದು ಸರಿಯಲ್ಲ.
ಒಂದ್ ನಿಮಿಷ
ಬೇಕಾದ್ರೆ ಅವ್ರು ಮತ್ತೆ ಚರ್ಚೆ ಮಾಡ್ಲಿಕ್ಕೆ time ಸಮಯ ಅವಕಾಶ ಕೊಡಿ
A one A two A three ಯಾರಿದಾರಂತ ಸ್ವಲ್ಪ
ಅಲ್ಲ,
ಅವ್ರಿಗೆ.
ತಿಳ್ಕೊಂಡ್ ಬಿಡಿ.
ನೀವು ಹಾಕಿರೋ ಹೇಳಿರೋ ಪ್ರಕಾರ, ನೀವು ಹೇಳಿರೋ ಪ್ರಕಾರ ಸರ್ಕಾರಿ ಅಧಿಕಾರಿಗಳೇ ಇದ್ರಲ್ಲಿ ಶಾಮೀಲಾಗಿದ್ದಾರೆ.
ಎಸ್ ಎಸ್ ಅದೇ ಅಲ್ಲ, ನಾನ್ ಹೇಳ್ತಾ ಇರೋದು ಇಷ್ಟೇ ಅಧ್ಯಕ್ಷರೇ, ಸಿ I ಡಿಗೆ ನಾವು ವಹಿಸಿದೀವಿ Annabhagya.
As per your report, government
ಮಾನ್ಯ ಸಭಾಪತಿಗಳೇ,
A one ಯಾರು, ಎ ಟು
official has involved.
ಹೇಳಿದಾರ ಅವರು.
ಯಾರು, ಎ ತ್ರೀ ಯಾರು ಸ್ವಲ್ಪ ಹೇಳ್ಬಿಡ್ಲಿ. ಇಲ್ಲಿ ಭಾಷಣ ಹೊಡೆಯೋದ್ರಿಂದ ಆಗಲ್ಲ.
ಮಾಡ್ತೀರಿ ನೀವು? ಅವ್ರು ಅವ್ರಿಗೆ ಅನೇಬಲ್ ಟು ಆನ್ಸರ್. ಈ ವೆಲ್ ವರ್ಸ್ಡ್
ಅಲ್ಲಲ್ಲ, ನಾ ಹೇಳ್ತೀನಿ, ಅವ್ರು
ಅಲ್ಲ,
ಕೆಪಾಸಿಟಿ, ಅವ್ರ ಕೆಪಾಸಿಟಿ
ಹೇಳಿದಾರ.
ತಾವು ಆನ್ ಬಿಹಾಫ್ ಆಫ್
ಎಲ್ಲರಿಗೂ ಗೊತ್ತಿದೆ.
ಅಲ್ಲಲ್ಲ, ಅವ್ರು
ಗೌರ್ಮೆಂಟ್ ಅಲ್ಲಿ
ಅವ್ರು ಆನ್ಸರ್ ಮಾಡ್ತಾ ಇದ್ದಾರೆ.
ಹೇಳಿದಾರೆ.
ಸಿ
ಆನ್ಸರ್ ಮಾಡಿದ್ದೀನಿ.
When you fail to
ಈಗ S I T
ಬಂಡಿಗೌಡ್ರೆ,
answer, ಆಗ ಅವ್ರು ಇಂಟರ್ಫಿಯರ್ ಆಗ್ಲಿ.
ಕೇಳಿದರೆ ಸಿ I T ಕೊಟ್ಟಿದ್ದೀವಿ.
ಪ್ರಿಯಾಂಕಾ
ಆದ್ರೆ
ಮಾನ್ಯ
ಖರ್ಗೆ ಅವರೇ,
ಇಲ್ಲಿ ಇಲ್ಲ
ಸಭಾಪತಿಗಳೇ,
ಖರ್ಗೆ ಅವರೇ ಹೇಳಿದಾರೆ ಉತ್ತರ,
ಸಭಾಪತಿಗಳೇ, ಇಲ್ಲಿ ಹೇಳ್ತಾ ಇದ್ರು ಅಧಿಕಾರಿಗಳಿಗೆ
ಅವ್ರು ಉತ್ತರ ಹೇಳ್ತಾ ಇಲ್ಲ, ಅವ್ರು
ಉತ್ತರ ಹೇಳಿದಾರೆ ಬಿಡಿ.
ತನಿಖೆ ಆಗ್ಲಿ. A
ಉತ್ತರ
ಮಾನ್ಯ
one A two A three
ಹೇಳ್ತಾರೆ.
ಸಭಾಪತಿಗಳೇ, ಒಂದ್ ನಿಮಿಷ.
ಯಾರು ಈ ತನಿಖೆ ಯಾದಗಿರಿ ಪ್ರಕರಣದಲ್ಲಿ A one A two A three ಯಾರು ಅಂತ
ಮಾನ್ಯ ಸಭಾಪತಿಗಳೇ,
ಕೂಡಿ ಕೂಡಿ ಆಯ್ತು ಏ ಪ್ರಿಯಾ,
ತಿಳ್ಕೊಂಡು ಹೇಳಿ ಸರ್ ದಯವಿಟ್ಟು.
ಇದು ಕ್ವಶನ್ ಅವರದ ಕ್ವಶನ್ ಕೇಳಿದಾರೆ, ಉತ್ತರ
ಆಯ್ತು ಆಯ್ತು,
ಇಲ್ಲ ಇಲ್ಲ,
ಕೊಟ್ಟಿದ್ದಾರೆ.
ಕೂಡಿ ಕೂಡ್ರಿ
ಈಗ
ಅಲ್ಲ
ಬೇಕಾದ್ರೆ ಅವ್ರು ಬೇರೆ ರೀತಿಯಲ್ಲಿ ಕೇಳಿ ಚರ್ಚೆ
ಒಂದೇ ವಿಷಯ,
ನೋಡಿ,
ಕೂಡಿ.
ಮಾಡೋಣ ಅಂತ.
ಈಗ ಒಂದೇ ವಿಷಯ.
ಆಯ್ತು, ಕ್ವಶನ್ ಉತ್ತರ ಸಿಕ್ಕಿದೆ ಸರ್,
ಏ ಭೋಜೇಗೌಡ,
ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ
ಏ ಭೋಜೇಗೌಡ್ರ,
ಉತ್ತರ ಉತ್ತರ
Is capable sir.
ಏ ಹೇಳಿದ ಆಯ್ತಲ್ಲ, ಹೇಳಿನವ್ರಿಗೆ
ಅಲ್ಲ, ಉತ್ತರ
ಮೂವತ್ತೈದು ಜಿಲ್ಲೆ ವ್ಯಾಪಿಸಿದೆ, ಮೂವತ್ತೈದು ಜಿಲ್ಲೆ ವ್ಯಾಪಿಸಿದೆ ಇದು ಜಾಲ.
ಹೇಳಿನವ್ರಿಗೆ ಹೇಳಿನ ಆಯ್ತು ರೀ, ಹೇಳಿದ ನೋಡಿ ರವಿ ಕೇಳಿ,
ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಜಾಲ
Are you
ನನಗೆ
ಹಿಡಿದಿದ್ರಲ್ಲ, ಅದಕ್ಕೆ welcome
satisfied?
Ravi Ravi
ಮಾಡಬೇಕು.
ಈಗ ನಿಮ್ಗೆ ನಿಮ್ಗೆ
ರವಿ ಕೇಳ್ರಿ, ನೀವು ಒಬ್ಬರೇ ಇಲ್ಲ ಇಲ್ಲಿ ನೋಡಿ, ಉತ್ತರವನ್ನು ಹೇಳಿದ್ದಾರೆ.
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಅವ್ರು ಕೊಟ್ಟ ಉತ್ತರ ಅವ್ರಿಗೆ ಸಮಾಧಾನ ಇದೆಯಾ? ನಾಳೆಯಿಂದ ಅಕ್ರಮ ನಡೆಯಲ್ವಾ? ನಾಳೆ ಯಾವುದೇ ಪ್ರಕರಣ ಬರಲ್ವಾ?
ಅಲ್ಲಲ್ಲ, ನೀವು ನೀವು ಅವ್ರ ಉತ್ತರ ಹೇಳಿದ್ದಾರೆ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಇಡೀ ರಾಜ್ಯವ್ಯಾಪಿ ಈ ರೀತಿಯ ದಂಧೆ ನಡೆದಿರ್ತಕ್ಕಂಥದ್ದನ್ನ ಅವರೇ ಗುರುತು ಹಚ್ಚಿದ್ದಾರೆ. ಶಿಕ್ಷೆ ಯಾರಿಗಾಗಿದೆ ಪ್ರಶ್ನೆ ಇರೋದು. ಅದೇ ಬೇರೆ ಬೇರೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹಲವು ಕಣ್ಣಿಗೆ ಕಾಣದಂತೆ ಹೋಗಿದೆ. ಯಾದಗಿರಿಯಲ್ಲಿ ಎರಡು ವರ್ಷದ ಹಿಂದೆ ಆಗಿರೋದು ಇವತ್ತಿನವರೆಗೂ ಯಾವುದೇ ಸಿ I ಡಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳಿದ್ರು ಕೂಡ ಅದೇ ಇರಲಿ ಇರಲಿ ಏನೂ ಆಗಿಲ್ಲ.
ಇದು ಪ್ರಶ್ನೋತ್ತರ, ಪ್ರಶ್ನೋತ್ತರ ಇದು ಹದಿನೈದು ನಿಮಿಷ ಆಯ್ತು.
ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಎಸ್ ಐ ಟಿ ಕೊಡೋದು. ಅದಕ್ಕೆ ದಯಮಾಡಿ ಎಸ್ ಐ ಟಿ ಕೊಡಬೇಕು ಅಂತೇಳಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಸರಿ ಸರಿ ಕೊಡ್ರಿ ಕೊಡ್ರಿ, ಅವರ ಕೇಳಿ ಕೊಡ್ರಿ.
ಕೊಡದೆ ಹೋದ್ರೆ ಇನ್ಯಾವ ಸಮಸ್ಯೆನ ಎಸ್ I T ಕೊಡ್ತಾರೆ
ನೋಡಿ, ಒಬ್ಬರಿಗೂ
ಒಂದು
ಸಭಾಪತಿಗಳೇ?
ಶಿಕ್ಷೆ ಆಗಿಲ್ಲ,
ಒಂದು ನಿಮಿಷ ಒಂದು ನಿಮಿಷ
ಇಲ್ಲ ಸಭಾಪತಿಗಳೇ,
ದಯಮಾಡಿ
ಕೊಲೆಗಳಾಗಿದೆ,
ಕೊಡ್ರಿ. ನಿಮ್ಗೆ
ಕೊಲೆ ಆಗಿದೆ,
ಇಲ್ಲ
ಯಾಕೆ
ಕೊಲೆ ಆಗಿದೆ
ಸಭಾಪತಿಗಳೇ,
ಯಾಕೆ ಕೇಳ್ತೀರಿ
ಕೊಲೆಗಳಾಗಿದೆ
ಸಭಾಪತಿಗಳೇ,
ನೀವು?
ಇದರಲ್ಲಿ.
ಕೊಲೆ ಆಗಿದೆ.
ಇದು ಕ್ವಶನ್ ಅವರ ಉತ್ತರ
ಸುಶೀಲಾ ಮಾವಶಿ,
ಹಾಗಾಗಿ
ಕೊಟ್ಟಿದ್ದಾರೆ,
ಸುಶೀಲಾ
ನನಗೊಂದ್
ಅದು ಬೇಕಾದ್ರೆ ಬೇರೆ
ಅದರಿಂದ
ಮಾವಶಿ ಕೊಡ್ರಿ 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 ನೀವು
ರೂಪದಲ್ಲಿ ಅವರು
ಮಾನ್ಯ ವಿರೋಧ ಪಕ್ಷದ
ರೀ ಮುನಿಯಪ್ಪನವ್ರೆ,
ಸಭಾಪತಿಗಳು ಎಸ್ ಐ ಟಿ ಕೊಡಕ್ಕೆ ತಮ್ಮ ಮೂಲಕ ಒಂದ್ ಸ್ವಲ್ಪ
ನಾಯಕರಿಗೆ ನಾನು ಸಮಾಧಾನವಾಗಿ ಅಲ್ಲಲ್ಲ ಉತ್ತರ
ಆಯ್ತು
ಪೀಠದಿಂದ ಒಂದ್ ಸ್ವಲ್ಪ ಸಹಾಯಕ್ಕೆ ಬರ್ಬೇಕು
ಕೊಡ್ರಿ. ನೀವು
ನಾನು ಮಾತಾಡ್ತೀನಿ.
ಸಭಾಪತಿಗಳೇ.
ಪ್ರಶ್ನೆ ಕೇಳಿದವ್ರು ಅವ್ರು, ನೀವು ಕೇಳ್ತೀರಿ.
ರವಿಕುಮಾರ್
ಅಲ್ಲ, ಬಹಳ ಗಂಭೀರ ಸಮಸ್ಯೆ ಇದೆ ಇದು.
ಏ ಎಲ್ಲ ಗಂಭೀರನೇ ನಿಮ್ಗೆ.
ಆಯ್ತು ಹೇಳಿ, ಅವ್ರು ಹೇಳ್ದ ಹಿಂಗೆ ಕೂತ್ಕೊಳ್ರಿ.
ನಾವು ಇಷ್ಟೆಲ್ಲ ಮಾಹಿತಿ ನಿಮಗೆ ಒದಗಿಸ್ಬೇಕಾದ್ರೆ ಕೃಷಿ ಮಾಡಿದ್ದೀವಿ, ಆಗಿರೋ ಅಪರಾಧಿಗಳ ಮೇಲೆ ಕ್ರಮ ತಗೊಂಡಿದ್ದೀವಿ, ಶಿಕ್ಷೆ ಒದಗಿಸಿದ್ದೀವಿ, ಜ್ಯುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಒಂದು ಕಡೆ ಯಾದಗಿರಿಯಲ್ಲಿ ಯಾರು ಈ ಕೆಲಸವನ್ನು ಮಾಡಿರೋರು ಗೊತ್ತಾಗಬೇಕು ರವಿಕುಮಾರ್ ಅವರಿಗೆ, ಮಾನ್ಯ ಸದಸ್ಯರಿಗೆ.
ಸರಿ, ಪದೇ ಪದೇ ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ they are don't care. ಅವ್ರು ಯಾವುದೇ ಭಯ ಇಲ್ದಂಗೆ ಇದ್ದಾರೆ.
ಕೊಡ್ರಿ, ಅವ್ರ ಉತ್ತರ ಕೇಳಿ.
ರಾಠೋಡ್ ಅಂಡ್ ಜೆನ್ನಿಂಗ್ ಮಿಲ್ ನಲ್ಲಿ ಎರಡು ಗೋದಾಮುಗಳನ್ನು ಪರಿಶೀಲನೆ ಮಾಡುವ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯ
ಸಮಾಧಾನ ಕೇಳಿ ಉತ್ತರ ಅವರು. ನೀವೇನ್ ಮಾಡ್ತೀರಿ ಹೇಳ್ಬಿಡ್ರಿ, ಓದ್ಬೇಡ್ರಿ. ನೀವೇನ್ ಮಾಡ್ತೀರಿ ಹೇಳ್ಬಿಡಿ, ಅವ್ರು ಕೇಳಿದ ಕ್ವಶನ್.
ಕ್ರಮ ತಗೊಂಡಿದ್ವಿ ಸಿ I D.
ರೀ ಇವ್ರೇ, ಅವ್ರು ಹೇಳ್ತಾರೆ ಬಿಡಿ.
ಇನ್ನೆಷ್ಟು ಎಫ್ I R?
ಮಾನ್ಯ ಸಭಾಪತಿ,
ಯಾರ ಮೇಲೆ ಕ್ರಮ ಆಗಿದೆ ಹೇಳಿ?
ನೀವು ಕೊಡ್ರಿ, ಅವ್ರು ಹೇಳ್ತಾರೆ.
ಮಾಡಿರೋದು A one A two A three.
ಅವ್ರು ಹೇಳ್ತಾರೆ ಕೊಡಿ.
ಅದು ಮಾಹಿತಿ ಇಲ್ಲ ಅವರಿಗೆ.
ಪದಾಧಿಕಾರಿಗಳು ಚಿತ್ತಾಪುರಿನ ಬಿ ಫಾರ್ಮ್ ಅಭ್ಯರ್ಥಿ.
ನೀವ್ಯಾಕೆ ಹೇಳ್ತೀರಿ? ನೀವ್ಯಾಕೆ ಹೇಳ್ತೀರಿ? ಕೊಡ್ರಿ, ಕೊಡ್ರಿ, ಕೊಡ್ರಿ.
ಸರ್, ತಮ್ಮ ಜಿಲ್ಲಾ ತಮ್ಮ ಪದಾಧಿಕಾರಿ ಮಾಡಿರೋದು ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು A one A two A three B J P member.
ರೇ ಪೂಜಾರ್, ರೇ. ರೇ ಪೂಜಾರ್,
ಅವರು ಚಿತ್ತಾಪುರ
ಸಭಾನಾಯಕರೇ, ನೋಡಿ ಹೇಳಿ ಸರಿಯಲ್ಲ. ನೋಡಿ ನಾ ಹೇಳ್ತೀನಿ.
ನೋಡಿ ಸಚಿವರು
ರೇ ಪೂಜಾರ್, ರೇ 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 ಪೂಜಾರ್, ರೇ ಕೊಡ್ರಿ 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 ರೇ ಭಾರತಿ ಕೊಡ್ರಿ. ನೋಡಿ, ಕ್ವಶನ್ ಆನ್ಸರ್ ಇದು ಇದು ಇದಲ್ಲ. ಕ್ವಶನ್ ಕೇಳಿದ್ರೆ ಕೊಟ್ಟು ಎಲ್ಲರೂ ಎದ್ದು ನಿಂತ್ರ ಇದೇನು ನಡಸಂತೀರ ಬೇಡ ಅಂತೀರ? ಇಲ್ಲ ಇಲ್ಲ, ಕೊಡ್ರಿ ಕೊಡ್ರಿ, ನೀವು ಮಾತಾಡ್ಬೇಡ್ರಿ, ಕೊಡ್ರಿ ಕೊಡ್ರಿ. ಅವ್ರು ಹಿಂಗ ಹಿಂಗ ಉತ್ತರ ಹೇಳತ್ತೆ ನನಗೆ ಹೇಳಕ್ಕಾಗುದಿಲ್ಲ. ಅವ್ರು ಹೇಳಿದಾರೆ, ನೀವು ಸಮಾಧಾನ ಅದಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾ ತಗೊಳ್ತೀನಿ.
ಸಭಾ ಸಭಾಪತಿಗಳೇ,
ನಮೋಶಿ
ನಮಗೆ ಒಪ್ಪಿಗೆ ಇದೆ, ನಮ್ಗೆ ಪ್ರಶ್ನೆ ಅದಲ್ಲ.
ಸಭಾಪತಿಗಳೇ, ಅವ್ರ ಪಕ್ಷದ ಹೆಸರು ತಂದಿದ್ದಾರೆ.
ಮಾನ್ಯ ಸಚಿವರು ಅಶಕ್ತರ.
ಆ ಪಕ್ಷದ ಹೆಸರು ತಂದಿದ್ದಾರೆ, ಅವ್ರ ಕಡತದಿಂದ ತೆಗಿಬೇಕು.
ಅವರು ಉತ್ತರ ಕೊಡ್ತಿದಾರಲ್ಲ, ಕೆರಳಿಸುವ ಕೆಲಸವನ್ನ ಯಾಕೆ
ಕೊಟ್ಟಾರಲ್ರಿ.
ಪಕ್ಷದ ಹೆಸರು ತಂದಿದ್ದಾರೆ,
ಮಾಡ್ತಾರೆ?
ನೋಡಿ,
ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಉತ್ತರ ಕೊಡಬೇಕು.
ಮತ್ತೆ ಕೇಂದ್ರ ಸಚಿವರಾಗಿದ್ದವರು ಅವರಿಗೆ ಅವ್ರಿಗೆ
ಅವ್ರು ಇಲ್ಲದೆ ಇದ್ದಾಗ ಯಾರು ಬೇಕಾದ್ರೂ ಕೊಡ್ಲಿ, ನಮ್ಗೇನ್ ಚಿಂತೆ ಇಲ್ಲ.
ಕೇಳಿ ಒಂದ್ ನಿಮಿಷ ಕೇಳಿ
ಸಾಮರ್ಥ್ಯ ಇದೆ, ಅವರಿಗೆ ಅಪಮಾನ ಮಾಡಬೇಡಿ.
ಮಾತೆತ್ತಿದ್ರೆ ಬಿಜೆಪಿ ಬಿಜೆಪಿ ಏನ್ ಬಿಜೆಪಿ ಮಾಡಿದೆ ಇಲ್ಲಿ?
ಕೇಳಿ ಕೇಳ್ರಿ.
ಇಡೀ ರಾಜ್ಯವ್ಯಾಪಿ ಹಗರಣಕ್ಕೆ ಬಿಜೆಪಿ
ನಾನು
ಸರ್,
ಪ್ರತಿಪಕ್ಷದ ಕೆಲಸವನ್ನ
ಕಾರಣ.
ಸಭಾಪತಿಗಳೇ,
ಕೊಡ್ರಿ
You have
BJP
ಮಾರ್ರೆ, ನೀವು ನೀವು ಕೊಡ್ರಿ, ನೀವು ಯಾಕೆ ಹೇಳ್ತೀರಿ?
ಇದ್ದಿದ್ದಂಗೆ ಅಂದ್ರೆ ಎದ್ ಬಂದ್ ಎದೆಗ್ ಹೋದ್ರಂತೆ. A one A two A three ಯಾರು ಹೇಳ್ಬಿಡ್ಲಿ, ಹೇಳ್ಬಿಡ್ಲಿ.
ಇವ್ರಿ ಸಭಾನಾಯಕರೇ, ಕೊಡ್ರಿ, ಅವ್ರಿಗೆ ಯಾಕೆ ಹೇಳ್ತಾರೆ
ಒಬ್ಬರು ಮಾಡಿ
you are not able to
ಇವರು?
ಮಾಡಿಲ್ಲ, ಕೊಲೆಗಳಾಗಿದೆ, ಅದಕ್ಕೆ ಪರಿಹಾರ ಇಲ್ಲ.
control this case.
ತಾವು ಈಗಾಗಲೇ ಹೇಳಿದ್ರಿ.
ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು?
ಏನು ಇವರು ಅಲ್ಲಿ ನಿಮ್ಗೇನು ತಿಳಿತದಿಲ್ಲ? ಕ್ವಶನ್ ಆನ್ಸರ್ ಹೇಳಿದೀನಿ, ನಿಮ್ಮ ಉತ್ತರ ಕೊಟ್ಟಾರ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ
ಅಲ್ಲ
ಎಸ್ I ಟಿಗೆ ಎಸ್ I ಟಿಗೆ
ನಮೋಶಿ ಸಂಕನೂರ್, ನಮೋಶಿ ಸಂಕನೂರ್
ಸಭಾಪತಿಗಳೇ, ಕಡತದಿಂದ ತೆಗೀರಿ ಅದನ್ನ.
ತಾವು
ಕೊಡಿ, ನಾನು ಅಲೋ ಮಾಡಿದ್ರು ಕೊಡ್ರಿ, ಕುತ್ಕೊಳ್ಳಿ.
ಅವ್ರು ಉತ್ತರ ಕೊಟ್ಟಿದ್ದಾರೆ.
ಏನ್ ಹುಡುಗಾಡಿ ಮಾಡಿ ಕೊಡ್ರಿ, ಕುತ್ಕೊಳ್ಳಿ ಅಲ್ಲಿ.
ಈಗ ತಾವು ಹೇಳಿ ಎಸ್ I ಟಿಗೆ ಕೊಡ್ಲಿ.
ನೋಡಿ ಇವ್ರೇ, ನಾ ಹೇಳ್ತೀನಿ, ಬೇಡ, ಕುತ್ಕೊಳ್ಳಿ ಕುತ್ಕೊಳ್ಳಿ. ರವಿ, ರವಿ ಕೂಡಿ, ರವಿ ರವಿ ನಾನು ಹೇಳ್ತೀನಿ, ನಿಮ್ಗೆ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾನು ಕನ್ಸಿಡರ್ ಮಾಡ್ತೀನಿ.
ಅರ್ಧ ಅರ್ಧ ಗಂಟೆ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ, ನಾವು ಅದನ್ನ ಲೆಟರ್ ಕಳಿಸ್ತೀನಿ.
ಎಸ್ ವಿ ಸಂಕನೂರ್ ಶಿಷ್ಯ ನಮೋಶಿ
ಪದ ತೆಗ್ಸಿ ಸಭಾಪತಿಗಳೇ, ಬಿಜೆಪಿ ಅಂತೇಳಿ ಅವ್ರು ಹೇಳಿದ್ದಾರೆ, ಸಭಾ ತೆಗ್ಸಿ. ಈಗ ಈಗ
ನೋಡ್ತೀನಿ,
ಪದಾಧಿಕಾರಿ
ಈಗ ಈಗ ನೀವು ಪಾರ್ಟಿ ಪಾರ್ಟಿ ಹೆಸರು
ಕೊಡಿ, ನೋಡ್ತೀನಿ, ಕೊಡಿ, ನೋಡ್ತೀನಿ.
ವಿರೋಧ ಪಕ್ಷಗಳ
ತರಂಗಿಲ್ಲ.
ಕೊಡಿ.
ಎಲ್ಲಿ ಪಾರ್ಟಿ ಹೆಸರು ತರ್ಲಿಲ್ಲ ನೀವು.
ಅವರು ಬಿಜೆಪಿ ಪದಾಧಿಕಾರಿ ಅಂತ ಹೇಳಿದ್ದಾರೆ.
ನೀವು ಇಲ್ಲಿ
ಈಗ
ನೋಡಿ, ನಾನು ಕೇಳಿ.
ತಪ್ಪು ಶಿಕ್ಷೆ ಆಗುತ್ತೆ.
ಸರ್ಕಾರ ಕಂಡುಹಿಡಿದಿದೆ.
ನೀವು ಪಾರ್ಟಿ ಹೆಸರು ಯಾಕೆ ತರ್ತೀರಿ?
ಅಧ್ಯಕ್ಷರೇ, ಚಿತ್ತಾಪುರಿನ ಬಿಜೆಪಿ ಅಭ್ಯರ್ಥಿಯ ತಂದೆ ಅವರು ಯಾದಗಿರಿ ಬಿಜೆಪಿನಲ್ಲಿ
ಪಾರ್ಟಿ ಹೆಸರು ಯಾಕೆ ತರ್ತೀರಿ? ಈಗ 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 ದೇಶವ್ಯಾಪಿ ಹಗರಣ ನಡೆದಿದೆ. ಕಾಂಗ್ರೆಸ್ ಪಾರ್ಟಿ
ಏನ್ರಿ ಏನ್ರಿ
ಪದಾಧಿಕಾರಿ ಅಂತ ಹೇಳಿ
ಆ
ಕದಿಮರು ಅಂತ ಹೇಳೋಣ,
ಅವರಿಗೆ
ಸಭಾನಾಯಕರೇ,
ಸರ್ಕಾರದಲ್ಲಿ ಮಾಡ್ತಾ ಇದ್ರು, ಅವ್ರು ಕಂಡಿಡ್ದಿಲ್ಲ.
ಗೊತ್ತಿದೆ.
ನಮ್ಮ ಸರ್ಕಾರದಲ್ಲಿ
ಕಾಂಗ್ರೆಸ್ ಕದಿಮರು ಅಂತ ಹೇಳೋಣ.
ನಮೋಶಿ ಅವ್ರಿಗೆ ಗೊತ್ತಿದೆ
ನೋಡಿ,
ಕಂಡುಹಿಡಿದವ್ರು.
ನಿಮ್ಗೆ, ಹೇಳಿ.
ಒಂದ್ ಒಂದ್ ನಿಮಿಷ.
ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ, ಹೇಳಿ ಸರ್, ಹೇಳಿ.
ಅವ್ರ ಸರ್ಕಾರನೂ ಹಾಕಿದೆ ಸರ್.
ಏ ಖರ್ಗೆ ಅವರೇ,
ಯಾರೇ ಒಂದು ಎಟ್ಟು ಹೇಳಿ,
ಇಲ್ಲ.
ರೀ
ನೀವು
ಈಗ
ಖರ್ಗೆ,
ನಿಮ್ಮವರಲ್ಲ,
ಮರಳು ದಂಧೆ ಹಿಂದ್ಗಡೆ,
ರೀ ಖರ್ಗೆ, ರೀ
ಅರೆ ಯಾಕೆ ಸಂಕೋಚ ಯಾಕೆ ಹೇಳಿ?
ಕಲಬುರಗಿನಲ್ಲಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ
ಖರ್ಗೆ,
ನಮೋಶಿ
ಗೊತ್ತು.
ಯಾಕ್ರಿ ನೀವು ಕುತ್ಕೊಳ್ರಿ, ನೀವು ಯಾಕೆ ನೋಡ್ ನೋಡಿ ಮಾತಾಡ್ತೀರಿ?
ಸಾಹೇಬ್ರಿಗೆಲ್ಲ ಗೊತ್ತಿದೆ ಅಧ್ಯಕ್ಷರೇ, ಹೇಳಿ
ಕಲಬುರಗಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ಕೊಡ್ರಿ. ನಮೋಶಿ, ನಮೋಶಿ,
ಹೇಳಿ ನಮೋ ಸಾಹೇಬ್ರೆ, ಹೇಳಿ
ಹೇಳಿ ಹೇಳಿ ಹೇಳಿ ಸರ್.
ನಮೋಶಿ,
ಎಷ್ಟು ಕೇಸು ಚಿತ್ತಾಪುರ ಅಭ್ಯರ್ಥಿ ಮೇಲೆ ಹಾಕಿದ್ರಿ ಅಕ್ಕಿ ಪ್ರಕರಣದಲ್ಲಿ?
ಹೇಳಿ.
ಹೇಳಿ ಹೇಳಿ ಹೇಳಿ.
ಈಗ ರಾಜ್ಯವ್ಯಾಪಿ ನಡೆದಿರೋದಕ್ಕೆ ನಿಮ್ ಸರ್ಕಾರ ಕಾರಣ ಅಂತ ಹೇಳೋಣ?
ಅವ್ರು ಹೇಳಿ, ನಮ್ಮ ಇವರಿದ್ದಾರೆ ಸಾಬಣ್ಣ ತಳವಾರ್
ಕ್ವಶನ್ ಆನ್ಸರ್ ನೋಡಿ,
ನೀವು
ಇದ್ದಾರೆ, ಅವ್ರು
ಹೇಳಿ
ನೀವೇ ಹಾಗೆ ನಿಮ್
ಹೇಳಿ
ಸರ್ ಅವ್ರಿಗೆ,
ಸರ್ಕಾರನೇ ಕಾರಣ ಅಂತ ಹೇಳೋಣ?
ಹೇಳಿ.
ಬಿಜೆಪಿಯನ್ನ ಗುರಿ ಮಾಡಬಾರ್ದು.
ಅರೆ ಇಲ್ಲ ಅಧ್ಯಕ್ಷ, ಅವರೇ
ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಕೊಡ್ರಿ, ನೀವು ಯಾಕೆ ಹೇಳ್ತೀರಿ?
ಹೇಳ್ಬಿಡ್ಲಿ. ತಳವಾರ್ ಸಾಹೇಬ್ರು ಹೇಳಿ, ನಮೋಶಿ ಅವ್ರು ಹೇಳಿ, ಯಾಕೆ ಬಿಜೆಪಿ ಅವ್ರು ಹೇಳಿ?
ಏ ಖರ್ಗೆ, ಏನ್ರಿ ನೀವು ಕೊಡ್ರಿ. ನೋಡಿ, ನಾ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ, ಎಪ್ಪತ್ತೈದು ನಿಮಿಷ ಸಮಯ ಕೊಡುದಿಲ್ಲ.